ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯಾ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಇವತ್ತೊಂದು ಸ್ಪೆಷಲ್ ರೆಸಿಪಿನಲ್ಲಿ ನಾನು ಇವತ್ತು ಬಂದಿದ್ದೀನಿ. ನಾನಿವತ್ತು ಮಾಡ್ತಾ ಇರೋದು ಹಾಲ್ವ ಹುಂಡೆ. ಸೊ ಯಾವ ರೀತಿ ಮಾಡೋದಪ್ಪ ಅಂತಂದರೆ, ಇದಕ್ಕೆ ಬೇಕಾಗಿರೋದು ಮೇಯ್ನ್ ಇಂಗ್ರೀಡಿಯೆಂಟ್ಸು ರವೆ ಬೇಕು. ಸೊ ಮೊದಲಿಗೆ ನಾನಿಲ್ಲಿ ರವೆನ ಹುರ್ಕೊಳ್ತಾ ಇದ್ದೀನಿ. ಸೊ ನೀವು ಯಾವುದೇ ರವೆನ ತೊಗೊಂಬಂದರು, ಚಿರೋಟಿ ರವೆ ಆಗಿರ್ಬೋದು, ಮೀಡಿಯಮ್ ರವೆ ಆಗಿರ್ಬೋದು, ಉಪ್ಪಿಟ್ಟು ರವೆ ಆಗಿರ್ಬೋದು, ಯಾವುದೇ ರವೆ ತೊಗೊಂಬಂದರು ಫಸ್ಟು ನೀವು ಹುರ್ಕೋಬೇಕು. ಯಾಕಪ್ಪ ಅಂತಂದರೆ ಹುರ್ಕೊಳ್ಳಿಲ್ಲ ಅಂತಂದರೆ ನೀವೇನೇ ಸ್ವೀಟ್ ಮಾಡಿರ್ಬೋದು ಅಥವಾ ಖಾರ ಮಾಡ್ಬೋದು, ಅದು ಅಂಟಂಟು ಥರ ಬಂದ್ಬಿಡುತ್ತೆ, ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಹುರ್ಕೊಂಡ್ರೆ ಚೆನ್ನಾಗಿ ಬರುವಂಥದ್ದು. ಈ ಹಲ್ವ ಉಂಡೆ ಮಾಡೋದಕ್ಕೆ ನಾನು ನಮ್ಮನೇಲಿ ಮಾಡಿರುವಂತಹ ತುಪ್ಪದಲ್ಲಿ, ಅಂದರೆ ಈ ತುಪ್ಪದಲ್ಲಿ ನಾನಿವತ್ತು ಹಲ್ವನ ಮಾಡ್ತಾಯಿದ್ದೀನಿ. ಇದಕ್ಕೆ ಮೇಯ್ನ್ ತುಪ್ಪನೂ ಬೇಕು. ಹಾಗಾಗಿ ಸೊ ನಾನು ನಿಮಗೆ ತುಪ್ಪನ ಯಾವ ರೀತಿ ಮಾಡೋದು, ಮನೇಲಿ ಹೇಗೆ ಮಾಡೋದು ಅನ್ನೋದನ್ನು ಸಹ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ನೋಡ್ಕೊಳ್ಳಿ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ಈ ತುಪ್ಪದಿಂದ ಇವತ್ತು ನಾನು ಹಲ್ವ ಉಂಡೆ ಮಾಡ್ತಾಯಿದ್ದೀನಿ. ಸೊ ಇವತ್ತು ಏನು ಸ್ಪೆಷಲ್ ಅಂದರೆ ಸಂಕ್ರಾಂತಿ ಹಬ್ಬ ಬರ್ತಿದೆ. ಸೊ ಊರಿಂದ ಅಮ್ಮ ಮತ್ತು ನಮ್ಮ ರಿಲೇಟಿವ್ಸ್ ಬಂದಿದ್ದರು. ಹಾಗಾಗಿ ಅವರಿಗೆ ಇವತ್ತು ನಾನು ಸ್ಪೆಷಲ್ಲಾಗಿ ಈ ಸ್ವೀಟ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಹೇಗೆ ಮಾಡೋದು ಅನ್ನೋದನ್ನ ನಾನು ಇವತ್ತು ಕಂಪ್ಲೀಟ್ ಡೀಟೇಲಾಗಿ ಹೇಳ್ತೀನಿ. ಸೊ ಬನ್ನಿ. ಸೊ ಈಗ ಫಸ್ಟು ನಾನು ರವೆನ ಹುರ್ಕೊಂಡಿದ್ದೀನಿ. ಸೊ ಒಂದು ಈಗ ಕಡಾಯಿಗೆ ನಾನು ಈಗ ತೋರಿಸಿರುವಂತಹ ತುಪ್ಪನ ಹಾಕ್ತಾಯಿದ್ದೀನಿ. ಸೊ ಇದನ್ನು ತುಪ್ಪನ ಒಂದು 2ರಿಂದ 3 ಸ್ಪೂನ್ ಹಾಕ್ಕೊಳ್ಳಿ. ಮೇಯ್ನ್ ಇದಕ್ಕೆ ತುಪ್ಪ ಇದ್ರೇ ಚೆನ್ನಾಗಿ ಬರುವಂಥದ್ದು. ಹಾಗಾಗಿ ಸೊ ಈಗ ಈ ತುಪ್ಪದಲ್ಲಿ ಮೊದಲಿಗೆ ನಾವು ಗೋಡಂಬಿ ಮತ್ತು ದ್ರಾಕ್ಷಿ, ಸೊ ನಿಮ್ಮ ಮನೇಲಿದ್ದರೆ ಪಿಸ್ತಾ ಮತ್ತು ಬಾದಾಮಿನೂ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ನೀವು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಫಸ್ಟು ತುಪ್ಪದಲ್ಲಿ ಇದನ್ನು ಹುರ್ಕೋಬೇಕು. ಬಾದಾಮಿ ಮತ್ತು ದ್ರಾಕ್ಷಿನ ನಾನು ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಸದ್ಯಕ್ಕೆ ಈಗ ಎರಡೇ ಇದ್ದಿದ್ದು, ಸೊ ಹಾಗಾಗಿ ನಾನು ಇವೆರಡನ್ನೇ ಹಾಕ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ನಿಮ್ಮ ಅಕಸ್ಮಾತ್ ನಿಮಗೆ ಪಿಸ್ತಾ ಮತ್ತು ಗೋಡಂಬಿ ಇತ್ತು ಅಂತಂದರೆ ಪಿಸ್ತಾ ಮತ್ತು ಬಾದಾಮಿ ಎರಡನ್ನೂ ಸಹ ಹಾಕಿ, ಇನ್ನೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾವುದೇ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಹಾಕಿದ್ರೇ ಸ್ವೀಟ್ಸಿಗೆ ತುಂಬ ಚೆನ್ನಾಗಿ ಬರುವಂಥದ್ದು. ಸೊ ಅದಾದಮೇಲೆ ನಾನು ಇದನ್ನು ಸಪ್ರೇಟ್ ತೆಗೆದಿಟ್ಕೊಳ್ತಾ ಇದ್ದೀನಿ. ಹುರ್ಕೊಂಡಾದ್ಮೇಲೆ ಸಪ್ರೇಟ್ ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊ ಈಗ ಅದೇ ಕಡಾಯಿಗೆ ಮತ್ತು ಒಂದೆರಡು ಸ್ಪೂನ್ ತುಪ್ಪ ಹಾಕ್ಬಿಟ್ಟು, ಸೊ ನಾನೀಗ ರವೆನ ಹುರಿದಿರುವಂತಹ ರವೆನ ಈಗ ತುಪ್ಪದಲ್ಲಿ ಹುರ್ಕೊಳ್ತಾ ಈಗೇನು ಮತ್ತೆ ಹುರ್ಕೊಳ್ತಾ ಇದ್ದೀನಿ. ಸೊ ನೋಡಿ ಈ ಥರ ಸ್ನೇಹಿತರೆ, ನಾವು ಮನೇಲಿ ಯಾವುದೇ ಸ್ವೀಟ್ ಮಾಡಿರ್ಬೋದು, ಸೊ ಅದಕ್ಕೆ ಮೇಯ್ನು ನೀವು ಮಾಡೋ ಪ್ರೊಸೀಜರ್ ಏನಿದೆ ಅಲ್ವಾ, ಸೊ ಅದನ್ನು ಕರೆಕ್ಟಾಗಿ ಫಾಲೋ ಅಪ್ ಮಾಡ್ತಾ ಹೋದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಹುರಿದಿರುವಂತಹ ರವೆನ ತುಪ್ಪದಲ್ಲಿ ನೀವು ನೀಟಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಳ್ಳಿ ಅಂತಂದರೆ ನೀಟಾಗಿ ಹುರ್ಕೊಳ್ಳಿ, ಮತ್ತೆ ಹುರ್ಕೊಳ್ಳಿ, ತುಪ್ಪದಲ್ಲಿ ಹುರ್ಕೊಳ್ಳಿ. ಸೊ ತುಪ್ಪ ಹಾಕಿರೇ ಸ್ವೀಟಿಗೆ ತುಂಬಾ ಟೇಸ್ಟಿಯಾಗಿ ಬರುವಂಥದ್ದು. ನೋಡಿ ಈ ಥರ. ಸೊ ನಾನು ಇದನ್ನು ನೀವು ಮನೆಯಲ್ಲಿ ಮಕ್ಕಳಿದ್ದಾಗ, ಏಕೆ ಅಂತಂದರೆ ನಮ್ಮ ಮನೆಯಲ್ಲಿ ಇನ್ನು ನೆಕ್ಸ್ಟು ನನ್ನ ಮಗಳು ಏನಾದರೂ ಸ್ವೀಟ್ಸ್ ಕೇಳ್ತಾನೆ ಇರ್ತಾಳೆ, ಅಥವಾ ಏನಾದರೂ ಅಮ್ಮ ಮಾಡಿಕೊಡು ಅಂತ ಕೇಳಬಹುದು. ಇನ್ನು ಅವಳು ಇನ್ನೂ ಈ ತಿನ್ನೋ ಸ್ಟೇಜಲ್ಲಿಲ್ಲ, ಅಂದರೆ ಸ್ವಲ್ಪ ಲೈಟಾಗಿ ತಿಂತಾಳೆ ಸಾಲಿಡ್ ಫುಡ್ನ. ಆದರೂ ಸಹ ಅವಳಿಗೋಸ್ಕರ ಅಂತೇಳಿ ಇದನ್ನೆಲ್ಲದನ್ನು ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಾಪ ನಮ್ಮ ಮನೆಯವರು, ನಮ್ಮ ಯಜಮಾನ್ರು ಏನು ಕೇಳೋದಿಲ್ಲ ಮಾಡಿಕೊಡಪ್ಪ ಅಂತೇಳಿ. ಏಕೆಂದರೆ ಅವಳನ್ನ ಇಟ್ಕೊಂಡು ನೀನು ಅಡುಗೆ ಮಾಡೋದೇ ಗ್ರೇಟ್ ಅಂತಾರೆ. ಹಾಗಾಗಿ ಸೊ ಆದರೂ ಸಹ ನಾನು ಫ್ರೀ ಟೈಮಲ್ಲಿ ಸ್ವಲ್ಪ ಇದೆಲ್ಲ ರೆಸಿಪಿಗಳ್ನ ನಾನು ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ನೋಡಿ, ತುಪ್ಪದಲ್ಲಿ ನಾನು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಹುರ್ಕೊಂಡು ಆದಮೇಲೆ 1 ಕಪ್ಪಷ್ಟು ನೀವು 1ರಿಂದ 2 ಕಪ್ಪಷ್ಟು ನೀವು ನೀರು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳಿ. ಸ್ವಲ್ಪ ಹೊತ್ತು ಅದು ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಅದಾದಮೇಲೆ ನೀವು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಬಂದಿದೆ. ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೊಂಡಾದಮೇಲೆ ಸೊ ನಾನಿಲ್ಲಿ 1 ಕಪ್ಪಷ್ಟು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಕಂಪ್ಲೀಟ್ ಹಾಲಲ್ಲಿ ಮಾಡ್ತೀನಿ ಅಂತಂದರೂ ಓಕೆ. ಸೊ ಹಾಲಲ್ಲೂ ಸಹ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ 2 ಕಪ್ಪಷ್ಟು ನೀರು ಮತ್ತು 1 ಕಪ್ಪಷ್ಟು ಹಾಲನ್ನ ತೊಗೊಂಡಿದ್ದೀನಿ. 1 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ ಇಷ್ಟೇ. ಸೊ ಸ್ವೀಟು ನಿಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಸ್ಯಾಫ್ರಾನ್ ನೀರನ್ನು ಸಹ ಹಾಕ್ಕೊಳ್ಳಿ. ಸೊ ಅದು ಹಾಕ್ಕೊಂಡ್ರೆ ಏನಂತಂದರೆ, ಅದ್ರ ಕೇಸರಿ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಅದ್ರ ಜೊತೆಗೆ ನಾನು ಹುರಿದಿಟ್ಕೊಂಡಿರುವಂತಹ ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ಮತ್ತು ದ್ರಾಕ್ಷಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತುಪ್ಪ ಹಾಕಿರೋದ್ರಿಂದವ. ಸೊ ನಿಮಗೆ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ಳಿ. ಸೇಮ್ ಹಲ್ವಾ ಟೈಪಲ್ಲೇ ಬಂದಿದೆ. ಇದನ್ನ ನಾವು ಕೇಸರಿ ಭಾತ್ ಅಂತಲೂ ತೊಗೋಬೋದು, ಆದರೆ ನಾವು ಇದನ್ನು ಹಲ್ವಾ ಅಂತ ಅಲ್ಲ, ಏಕೆಂದರೆ ತುಪ್ಪನ ಜಾಸ್ತಿ ಹಾಕೋದ್ರಿಂದವ ಹಲ್ವಾ ಟೈಪಲ್ಲೂ ಬರುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿ ಇಟ್ಟ ತಕ್ಷಣವೇ ಕರಗುವಂಥದ್ದು. ಸೊ ಮನೇಲಿ ಯಾರಾದರೂ ಗೆಸ್ಟ್ ಬರ್ತಾರೆ ಅಂದರೂ ಸಹ ನೀವು ಈ ಸ್ವೀಟ್ನ ಮಾಡ್ಬೋದು ಸ್ನೇಹಿತರು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಇದರಲ್ಲಿ ಸ್ವೀಟು ಸಹ ಕಮ್ಮಿ ಇದೆ, ನಾನು ಜಾಸ್ತಿ ಹಾಕೋಕ್ಕೆ ಹೋಗಿಲ್ಲ. ಜಾಸ್ತಿ ಸ್ವೀಟ್ ಇದ್ದರೆ ತಿನ್ನೋದಕ್ಕೆ ಆಗೋದಿಲ್ಲ ಅಂತೇಳಿ ನಾನು ಸ್ವೀಟ್ನ ಕಮ್ಮಿ ಮಾಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ಸೊ ಅದು ಒಂಚೂರು ಸಹ ತವಾಗೆ ನಾವೇನು ಇಟ್ಟಿದ್ದೀವಲ್ಲ ಆ ತವಾಗೆ ಅಂಟ್ಕೋಬಾರ್ದು, ಅಷ್ಟು ಚೆನ್ನಾಗಿ ಈಗ ನೋಡಿ ತವನ ಬಿಡ್ತಾ ಇದೆ. ಇಷ್ಟು ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ. ಸೊ ನನ್ನ ಮಗಳಿಗೆ ಹಾಗೆ ತಿನ್ಸಿದ್ರೆ ಚೆನ್ನಾಗಿರಲ್ಲ ಅಂತೇಳಿ ಇದನ್ನೇ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಹುಂಡೆ ಟೈಪಲ್ಲಿ ಮಾಡ್ತಾಯಿದ್ದೀನಿ. ಸೊ ಅದು ನೋಡೋದಕ್ಕೂ ಚೆನ್ನಾಗಿರುತ್ತೆ. ಪ್ಲಸ್ ನಾವೀಗ ಯಾರಾದರೂ ಸ್ವೀಟ್ಸ್ ಈ ಥರ ಯಾರಾದರೂ ಗೆಸ್ಟ್ ಬರ್ತಾರೆ ಅಂತಂದಾಗ ಈ ಥರ ಉಂಡೆ ಮಾಡಿಕೊಟ್ರು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಸ್ವಲ್ಪ ನಾವು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ತಿನ್ನೋದ್ರಿಂದ ಈ ಥರ ಉಂಡೆ ಮಾಡಿಟ್ಟು ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಸಂಜೆ ತನಕ ಬೇಕು ಅಂದಾಗ ಹೋಗೋದು, ತೊಗೊಳೋದು, ತಿನ್ನೋದು ಮಾಡಬಹುದು ಅಂತೇಳಿ ನಾನು ಈ ಥರ ಮಾಡಿದ್ದೀನಿ. ನನ್ನ ಮಗಳು ಒಂದು ಸ್ವಲ್ಪ ಉಂಡೆ ಮಗಳಿಗೋಸ್ಕರ ಈ ಥರ ಉಂಡೆ ಮಾಡ್ತಾಯಿದ್ದೀನಿ. ನನಗೆ ಇನ್ನೂ ಒಂದು ಅನ್ನಿಸ್ತು ಅಂತಂದರೆ, ಸೊ ಈಗ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಒಂದೊಂದೇ ಉಂಡೆ ತಿಂದು ಖಾಲಿ ಮಾಡ್ಬೋದು. ಪ್ಲಸ್ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ನೋಡಿ, ಈ ಥರ ಉಂಡೆ ಮಾಡಿಬಿಟ್ಟು ನಾನು ರೆಡಿ ಮಾಡಿಟ್ಕೊಳ್ತಾ ಇದ್ದೀನಿ. ನಾನು ಇದು ಆ್ಯಕ್ಚುಲಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿದೆ. ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡೋದಕ್ಕೆ ಇಷ್ಟು ಚೆನ್ನಾಗಿದೆ, ಇನ್ನು ಬಾಯಲ್ಲಿ ಇಟ್ಟ ತಕ್ಷಣ ಕರಗುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಸ್ವೀಟ್ಸು. ಮನೇಲಿ ಬಂದವರಿಗೂ ಸಹ ನೀವು ಇದನ್ನು ಮಾಡಿಕೊಡ್ಬೋದು ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಏಕೆಂದರೆ ನನಗೆ ನಿಮ್ಮ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ನೀವು ನನಗೆ ಇದೇ ಥರ ಸಪೋರ್ಟ್ ಮಾಡ್ತಿದ್ರೆ ಇನ್ನೂ ಹೆಚ್ಚಿನದಾಗಿ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಿರ್ತೀನಿ ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, thank you for watching.